ಸಂಗೀತವು ಆಳವಾದ ಸಮುದ್ರವಿದ್ದಂತೆ, ನಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾತ್ರ ಪಡೆಯಬಹುದು. ಸತತ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ತೊಡಗಿಸಿಕೊಂಡಾಗ ಕಲಾದೇವಿ ಒಲಿಯುತ್ತಾಳೆ ಎಂದು ಕರ್ನಾಟಕ ಕಲಾಶ್ರೀ ಪುರಸ್ಕೃತ ಹಿರಿಯ ಕಲಾವಿದ ಪ್ರೊಫೆಸರ್ ಶಂಭು ಭಟ್ ಕಡತೋಕಾ ಹೇಳಿದರು. ತಾಲೂಕಿನ ಕರ್ವಾದ ಸೀತಾರಾಮ ವೇದಿಕೆಯಲ್ಲಿ ನಡೆದ ಏಳನೇ ವರ್ಷದ ಸ್ವರ ಸಂಭ್ರಮ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಸಂಗೀತ ಮನಕ್ಕೆ ನೆಮ್ಮದಿಯನ್ನು ಕೊಡ್ತದೆ. ಉಳಿದ ಎಲ್ಲಕ್ಕಿಂತ ನೆಮ್ಮದಿಗೆ ಇರತಕ್ಕಂತಹ ಕಿಮ್ಮತ್ತು ಇನ್ನೊಂದಕ್ಕೆ ಇಲ್ಲ. ಅಂಥ ಶ್ರೋತೃಗಣ ಅಂದರೆ ಕೇಳುಗರ ಒಂದು ಸಮೂಹ ಇಲ್ಲಿ ಸೇರಿದೆಯಲ್ಲ, ಆನಂದಿಸಿ, ಮತ್ತೆ ನೆನಪು ಮಾಡಿಕೊಳ್ಳಿ, ಅನಾಹತ ನಾದವನ್ನು ಅನುಭವಿಸಿ.
ಸಂಗೀತವನ್ನು ಬೆಳೆಸಲು ಕಲಾವಿದರು ಬೇಕು, ಸಂಗೀತವನ್ನು ಉಳಿಸಲು ಶ್ರೋತೃಗಣ ಬೇಕು. ರಮೇಶ್ ರಾವ್ ಅವರ ಮನೆಯ ಅಂಗಳದಲ್ಲಿ ಸೇರಿದ ಜನಸ್ತೋಮ ಕಂಡಾಗ ಸಂತಸವಾಗುತ್ತದೆ. ಸ್ವರಶ್ರೀ ಸಂಗೀತ ಶಾಲೆಯ ಶಿಕ್ಷಕರಾದ ಗುರುರಾಜ್ ಆಡುಕಳ ಮತ್ತು ಶ್ರೀಲತಾ ಗುರುರಾಜ್ ದಂಪತಿಗಳು ತಾಲೂಕಿನ ತುಂಬ ಸಂಗೀತದ ಆಸಕ್ತಿ ಪಸರಿಸುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು. ವಿಷ್ಣು ಹೆಗಡೆ, ರಮೇಶ್ ರಾವ್, ಸುರೇಶ್ ಹೆಗಡೆ, ಎಂಎಸ್ ಹೆಗಡೆ, ರವಿ ಹೆಗಡೆ, ನಾಗೇಶ್ ಮಧ್ಯಸ್ಥ, ಸಂಹಿತಾ ಮೊದಲಾದವರು ಉಪಸ್ಥಿತರಿದ್ದರು. ಇತ್ತೀಚೆಗೆ ನಮ್ಮನ್ನು ಅಗಲಿದ ಡಾಕ್ಟರ್ ಅಶೋಕ್ ಹುಗ್ಗಣ್ಣವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು.
ಸಾಮಾನ್ಯ ಆಳದ್ದು ಅಲ್ಲ, ಸಾಮಾನ್ಯ ವಿಸ್ತಾರದ್ದು ಅಲ್ಲ, ಅತ್ಯಂತ ವಿಶಾಲ ಮತ್ತು ಆಳವಾಗಿರ್ತಕ್ಕಂಥ ಸಮುದ್ರದ ಹಾಗೆ ಸಂಗೀತ ಅನ್ನೋದು. ನಮಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ಪಡ್ಕೊಳ್ಬೇಕು. ಅನೇಕ ಕಡೆಗೆ ನಾನು ಸಂತೋಷವನ್ನು ವ್ಯಕ್ತಪಡಿಸಬೇಕಾದಂಥ ಸಂದರ್ಭ ಇದು. ಇಂಥ ಒಳ್ಳೆಯ ದೃಶ್ಯಗಳನ್ನು ನೋಡೋದು ನನಗೆ ಬಹಳ ಖುಷಿಯ ವಿಷಯ. ನಮ್ಮ ಈ ಭಾಗದಲ್ಲಿ ಸಂಗೀತಕ್ಕೆ ಇಷ್ಟು ಪ್ರಾಧಾನ್ಯ ಬಂದಿರತಕ್ಕಂಥದ್ದು ಇಲ್ಲಿ ಕಲಿಸ್ತಾ ಇರತಕ್ಕಂತಹ ಗುರುರಾಜರು, ಶ್ರೀಲತಾ ಮಾತೆ, ಇನ್ನೂ ಅನೇಕರು ಬಹುಶಃ ಇಲ್ಲಿ ಅಧ್ಯಾಪನ ಕೂಡ ಮಾಡ್ತಾ ಇದ್ದಾರೆ. ಅವರ ಪರಿಶ್ರಮ ಇವೆಲ್ಲ ಸೇರಿ ಇಂಥ ಒಂದು ಒಳ್ಳೆಯ ಸಭೆ ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ನಿಮ್ಮನ್ನು ಕಂಡು, ನಿಮ್ಮ ಉತ್ಸಾಹ ಕಂಡು ನನಗೆ ಸಂತೋಷವಾಗಿದೆ.
ನಂತರ ಸ್ವರಶ್ರೀ ಸಂಗೀತ ಶಾಲೆಯಲ್ಲಿ ಗಾಯನ ಮತ್ತು ವಾದನ ತರಬೇತಿ ಪಡೆಯುತ್ತಿರುವ ಸುಮಾರು ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ತದನಂತರ ಶ್ರೀಲತಾ ಗುರುರಾಜ್, ವಿದುಷಿ ವಸುಧಾ ಶರ್ಮಾ, ಪಂಡಿತ್ ಶ್ರೀಪಾದ ಹೆಗಡೆ ಕಂಪ್ಲಿಯವರು ಹಾಡಿ ಪ್ರೇಕ್ಷಕರ ಮನಸೂರೆಗೊಂಡರು. ಅಕ್ಷಯ್ ಭಟ್, ಗುರುರಾಜ್ ಆಡುಕಳ್, ಪಂಡಿತ್ ಗೋಪಾಲಕೃಷ್ಣ ಹೆಗಡೆ ಕಲ್ಬಾಗ ಸಮರ್ಥವಾಗಿ ತಬಲಾ ಸಾಥ್ ನೀಡಿದರೆ ಭರತ್ ಹೆಗಡೆ ಹೆಬ್ಬಲ್ಸು ಸಂವಾದಿನಿ ಸಾಥ್ ನೀಡಿ ಸೈ ಎನಿಸಿಕೊಂಡರು. ಹಾರ್ಮೋನಿಯಂ ಸೋಲೋದಲ್ಲಿ ಮನೋಜ್ ಭಟ್ ಕಡೇಹಳ್ಳ ಎಲ್ಲರ ಮೆಚ್ಚುಗೆ ಪಡೆದರು. ಪ್ರಶಾಂತ್ ಮೂಡಲಮನೆ ಕಾರ್ಯಕ್ರಮದ ನುಡಿತಂತುವಾಗಿ ಸಹಕರಿಸಿದರು.
Nudisiri news desk, Honnavar.